ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದು ಕೂಡ ದೇವರ ವಾಕ್ಯದ ಸಂಗಡ ನಿಮ್ಮೆಲ್ಲರನ್ನು ಭೇಟಿ ಮಾಡುವುದು, ನಿಮ್ಮ ಸಂಗಡ ಪ್ರಾರ್ಥನೆ ಮಾಡುವುದಕ್ಕೆ ದೇವರು ಕೊಟ್ಟ ಕೃಪೆಗಾಗಿ ಸ್ತೋತ್ರ. ಎಲ್ಲದಕ್ಕಿಂತ ಮುಂಚಿತವಾಗಿ ದೇವರು ಕೊಟ್ಟ ಈ ಒಂದು ಒಳ್ಳೆಯ ದಿನಕ್ಕಾಗಿ ಸ್ತೋತ್ರ. ದೇವರು ನೇಮಿಸಿದ ಈ ದಿನದಲ್ಲಿ ದೇವರು ನಮ್ಮ ಸಂಗಡವಿದ್ದು ನಮ್ಮನ್ನು ನಡೆಸುವ ದೇವರಾಗಿದ್ದಾರೆ. ಆತನಿಗೆ ಕೃತಜ್ಞತೆ ಸಲ್ಲಿಸುತ್ತಾ ಇವತ್ತಿನ ನಿರೀಕ್ಷೆಯ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಇಬ್ರಿಯರಿಗೆ ಬರೆದ ಪತ್ರಿಕೆ 11ನೇ ಅಧ್ಯಾಯ 25ರಿಂದ 27ರ ತನಕ. Hebrews chapter 11 verse 25 to 27. ಸ್ವಲ್ಪ ಕಾಲ ಪಾಪಭೋಗಗಳನ್ನು ಅನುಭವಿಸುವುದಕ್ಕಿಂತ ದೇವರ ಜನರೊಂದಿಗೆ ಕಷ್ಟವನ್ನು ಅನುಭವಿಸುವುದೇ ಒಳ್ಳೆಯದೆಂದು ತೀರ್ಮಾನಿಸಿಕೊಂಡನು. ಐಗುಪ್ತ ದೇಶದ ಸರ್ವ ಐಶ್ವರ್ಯಕ್ಕಿಂತಲೂ ಕ್ರಿಸ್ತನ ನಿಮಿತ್ತವಾಗಿ ಉಂಟಾಗುವ ನಿಂದೆಯೇ ಶ್ರೇಷ್ಠ ಭಾಗ್ಯವೆಂದೆನಿಸಿಕೊಂಡನು. ಯಾಕಂದರೆ ಬರುವ ಪ್ರತಿಫಲದ ಮೇಲೆ ಕಣ್ಣಿಟ್ಟಿದ್ದನು. ಅವನು ಅರಸನ ರೌದ್ರಕ್ಕೆ ಭಯಪಡದೆ ಐಗುಪ್ತ ದೇಶವನ್ನು ಬಿಟ್ಟು ಹೋದದ್ದು ನಂಬಿಕೆಯಿಂದಲೇ. ಅವನು ಅದೃಶ್ಯನಾಗಿರುವಾತನನ್ನು ದೃಷ್ಟಿಸುವವನೋ ಎಂಬಂತೆ ದೃಢಚಿತ್ತನಾಗಿ ಇದ್ದನು. ಹಾಲೆಲೂಯ. ಯಾರ ಬಗ್ಗೆ ಇದು ಹೇಳಲ್ಪಟ್ಟಿದೆ ಎಂಬುದಾಗಿ ನಾವು ಯೋಚನೆ ಮಾಡುತ್ತಾ ಇರಬಹುದು. ಇದು ಮೋಶೆಯ ಬಗ್ಗೆ ನಾವು ಓದಿ ನೋಡಿದ್ದೇವೆ. ಯಾವ ರೀತಿಯಾಗಿ ಆತನು ನೈಲ್ ನದಿಯಲ್ಲಿ ಎಸೆಯಲ್ಪಟ್ಟರೂ ಕೂಡ ದೇವರು ಅವನನ್ನು ಕಾಪಾಡಿದರು. ದೇವರು ಅವನನ್ನು ಕಾಪಾಡಿದ್ದಕ್ಕೆ ಕಾರಣ ಅವನ ಜೀವನದಲ್ಲಿ ಒಂದು ಉದ್ದೇಶವಿತ್ತು. ದೇವರು ತನ್ನ ಕೆಲಸಕ್ಕಾಗಿ, ತನ್ನ ಉದ್ದೇಶಕ್ಕಾಗಿ, ತನ್ನ ದೊಡ್ಡ ಸೇವೆಗಾಗಿ ಆತನು ಮೋಶೆಯನ್ನು ಬದುಕಿಸಿ, ಕಾಪಾಡಿ, ರಕ್ಷಿಸಿ, ಉಳಿಸಿ ಅವನನ್ನು ದೊಡ್ಡವನಾಗಿ, ಅಂದರೆ ಅರಣ್ಮನೆಯಲ್ಲೇ ಬೆಳೆಯುವಂತೆ ಮಾಡಿದನು. ಬೇಡವಾಗಿ ಕೊಲ್ಲಲ್ಪಡಬೇಕಾದ ಮೋಶೆ ಅರಣ್ಮನೆಯಲ್ಲಿ 40 ವರ್ಷ ಬೆಳೆಯುವಂತೆ ಮಾಡಿ, ಆಮೇಲೆ ಆತನನ್ನು ತನ್ನ ಉದ್ದೇಶದ ಪ್ರಕಾರವಾಗಿ ಅಡವಿಗೆ ಕರ್ಕೊಂಡು ಹೋಗಿ ಕುರಿ ಕಾಯುವವನಾಗಿ 40 ವರ್ಷ ಕುರಿ ಕಾಯುತ್ತಾ ಇರುವಾಗ ಅಡವಿಯಲ್ಲಿ ದೇವರು ಅವನಿಗೆ ಪ್ರಸನ್ನನಾಗಿ, ದೇವರು ಅವನ ಜೊತೆಗೆ ಮಾತನಾಡಿ ತಾನು ಕರೆದ ಉದ್ದೇಶ, ಆತನನ್ನು ಇದುವರೆಗೂ ಬದುಕಿಸಿ ನಡೆಸಿ ಅರಣ್ಮನೆಯಿಂದ ಅಡವಿಗೆ ತಂದರೂ ಅದೆಲ್ಲದಕ್ಕೂ ಕಾರಣವಾಗಿರುವ ಉದ್ದೇಶವನ್ನು ಅವನಿಗೆ ತಿಳಿಯಪಡಿಸಿ ಐಗುಪ್ತ ದೇಶಕ್ಕೆ ಕರ್ಕೊಂಡು ಹೋಗಿ ಆತನ ಮುಖಾಂತರ ಲಕ್ಷಾಂತರ ಜನರನ್ನು ಬಿಡುಗಡೆ ಮಾಡಿ ವಾಗ್ದಾನದ ದೇಶಕ್ಕೆ ನಡೆಸುವುದಕ್ಕೆ ಮೋಶೆಯನ್ನು ದೇವರು ಆರಿಸಿಕೊಂಡಿದ್ದರು. ಮೋಶೆ ತನ್ನ ಜೀವನದಲ್ಲಿ ನಂಬಿಕೆಯಿಂದ ಆತನು ಏನು ಮಾಡಿದನೆಂದರೆ, ತನ್ನ ಭರವಸೆ, ತನ್ನ ನಂಬಿಕೆಯನ್ನು ಅದೃಶ್ಯನಾಗಿರುವ ದೇವರ ಮೇಲೆ ಇಟ್ಟ ಕಾರಣ ಅವನು ತೀರ್ಮಾನಿಸಿದನು, ನನಗೆ ಎಲ್ಲ ಐಶ್ವರ್ಯಕ್ಕಿಂತಲೂ, ಎಲ್ಲ ಸುಖ ಭೋಗಗಳಿಗಿಂತಲೂ, ಪ್ಲೆಷರ್ಸ್, ಐಶ್ವರ್ಯ, ಪದವಿ ಎಲ್ಲದಕ್ಕಿಂತಲೂ ದೇವರ ಜನರೊಂದಿಗೆ ನಾನು ಕಷ್ಟವನ್ನು ಅನುಭವಿಸುವುದು ನನಗೆ ಬೇಕು ಎಂಬುದಾಗಿ ತೀರ್ಮಾನ ಮಾಡಿಕೊಂಡನು. ಕಷ್ಟವನ್ನು ಅನುಭವಿಸುವುದು ಯಾರಿಗೂ ಬೇಡವಾದದ್ದು, ಯಾರು ಎದುರು ನೋಡದ್ದು, ಯಾರು ಇಷ್ಟಪಡದ ಒಂದು ಕಾರ್ಯ. ಆದರೆ ಮೋಸೆ ದೇವರ ಉದ್ದೇಶಕ್ಕಾಗಿ, ದೇವರ ಸೇವೆಗಾಗಿ, ದೇವರು ಕೊಟ್ಟಿರುವ ಹೊಣೆಯನ್ನು ನಿರ್ವಾಹ ಮಾಡುವುದಕ್ಕಾಗಿ ಆತನು ತೀರ್ಮಾನ ಮಾಡಿದನು. ಇವತ್ತು ನಾವು ಕೂಡ ನಮ್ಮ ಸುಖ ಭೋಗ ಎಲ್ಲವನ್ನ ಮರೆತು ದೇವರ ಉದ್ದೇಶಕ್ಕಾಗಿ, ದೇವರ ಸೇವೆಗಾಗಿ ನಾವು ಈ ಲೋಕವನ್ನು ಕಸ ಎಂದು ಎಣಿಸಿ ನಮ್ಮನ್ನು ಒಪ್ಪಿಸಿಕೊಡುವಾಗ ದೇವರು ಮೋಶೆಯ ಹಾಗೆ ನಮ್ಮ ಜೀವನವನ್ನು ಅರ್ಥಪೂರ್ವಕವಾಗಿಯೂ ಉಪಯೋಗವುಳ್ಳದಾಗಿಯೂ ಬದಲಾವಣೆ ಮಾಡುತ್ತಾರೆ. ಮಾತ್ರವಲ್ಲದೆ ಅವನು ಕಷ್ಟ ಅನುಭವಿಸುವುದಕ್ಕೆ ತನ್ನನ್ನು ಒಪ್ಪಿಸಿದ ಕಾರಣ ಆತನು ನೋಡಿರಿ ದೊಡ್ಡ ಒಂದು ವ್ಯಕ್ತಿಯಾಗಿ ಬದಲಾದನು. ದೇವರವನನ್ನು ಕೈಬಿಡಲಿಲ್ಲ. ಆ ದೇವರು ಅವನ ಸಂಗಡ ಮುಖಾಮುಖಿಯಾಗಿ ಮಾತನಾಡಿದರು. ಅವನನ್ನು ನನ್ನ ಸ್ನೇಹಿತನು ಎಂಬುದಾಗಿ ಕರೆದರು. ಅವನಿಗೆ ತನ್ನನ್ನು ತೋರ್ಪಡಿಸಿದರು. ಹಾಲೆಲೂಯ್ಯ. ಅವನ ಸಂಗಡ ಮಾತನಾಡುತ್ತಾ ಇದ್ದರು ಮುಖಾಮುಖಿಯಾಗಿ. ಇದೆಲ್ಲ ಭಾಗ್ಯವನ್ನು ನಮಗೆ ದೇವರು ಕೊಡುವ ದೇವರಾಗಿದ್ದಾರೆ. ಓ ಹಾಲೆಲೂಯ್ಯ. ನಮಗಾಗಿ ಜೀವ ಕೊಟ್ಟ ದೇವರಿಗೆ ಪ್ರತಿಯಾಗಿ ನಾವು ನಮ್ಮ ಸೇವೆ, ನಮ್ಮ ಜೀವನ, ನಮ್ಮ ತೀರ್ಮಾನ ಮಾಡೋಣ. ಹಾಲೆಲೂಯ್ಯ. ದೇವರಿಗಾಗಿ, ದೇವರ ಜನರಿಗಾಗಿ, ದೇವರ ಕೆಲಸಕ್ಕಾಗಿ ನನ್ನ ಜೀವನವನ್ನು ಒಪ್ಪಿಸಿಕೊಡುತ್ತೇನೆ. ನಂಬಿಕೆಯಿಂದ, ಬಲದಿಂದ ಅಲ್ಲ, ಪರಾಕ್ರಮದಿಂದಲೂ ಅಲ್ಲ, ನಂಬಿಕೆಯಿಂದ. ಮೋಶೆ ನಂಬಿಕೆಯಿಂದ ಭರವಸೆ ದೇವರ ಮೇಲೆ ಇಟ್ಟು ಮಾಡಿದನು. ಹಾಲೆಲೂಯ್ಯ. ಅವನ ಸ್ವಂತ ಬಲ, ಅವನ ಶಕ್ತಿ ಅವನಿಗೆ ಕಡಿಮೆಯಾಗಿತ್ತು. He was slow in speech, ಅಂದರೆ ಅವನು ತೊದಲು ನಾಲಿಗೆ ಉಳ್ಳವನು. ಅವನಿಗೆ ಭಯ ಇತ್ತು. ಅವನು ಆಗಲೇ ಒಂದು ಕೊಲೆ ಮಾಡಿದ್ದನು. ಅವನ ಬಲದಿಂದ ಅಲ್ಲ, ದೇವರ ಮೇಲೆ ಭರವಸೆ ಇಟ್ಟು ತೀರ್ಮಾನ ತಕ್ಕೊಂಡನು. ಇವತ್ತು ಕೂಡ ನಮಗೆ ಬಲ ಇಲ್ಲದಿರಬಹುದು, ನಮಗೆ ಸಾಮರ್ಥ್ಯ ಇಲ್ಲದೆ ಇರಬಹುದು. ದೇವರಿಗಾಗಿ ಒಪ್ಪಿಸಿಕೊಡುವಾಗ, ನಂಬಿಕೆಯಿಂದ ಒಪ್ಪಿಸಿಕೊಡುವಾಗ ದೇವರು ಆ ಬಲಹೀನತೆಯಲ್ಲಿಯೇ ಬಲವಾಗಿ ನಮ್ಮನ್ನು ಉಪಯೋಗಿಸುವ ದೇವರಾಗಿದ್ದಾರೆ. ಬಲಹೀನತೆಯಲ್ಲಿ ಅವರು ಇದ್ದುಕೊಂಡು ನಮಗಾಗಿ ಸಹಾಯ ಮಾಡುವ ದೇವರಾಗಿದ್ದಾರೆ. ತೀರ್ಮಾನ ಮಾಡೋಣ. ನಮ್ಮನ್ನು ಕರೆಯುವ ದೇವರು ನಂಬಿಗಸ್ತರಾಗಿದ್ದಾರೆ. ನಂಬಿಕೆಯಿಂದ ನಮ್ಮನ್ನು ಜೀವನ ಒಪ್ಪಿಸಿಕೊಡೋಣವ. ನಮಗಾಗಿ ಕಲ್ವಾರಿ ಶಿಲುಬೆಯಲ್ಲಿ ಪ್ರಾಣ ಕೊಟ್ಟು ನಮಗಾಗಿ ಜೀವದಿಂದ ಎದ್ದು ಬಂದಿರುವ ದೇವರಿಗೆ ನಾನು ಏನು ಮಾಡಲಿ ಎಂಬುದಾಗಿರಬಹುದು. ತೀರ್ಮಾನ ಮಾಡೋಣ. ಈ ಲೋಕದ ಸುಖ ಭೋಗ ನನಗೆ ಬೇಡ, ಐಶ್ವರ್ಯದ ಭೋಗ, ಪಾಪದ ಭೋಗ ನನಗೆ ಬೇಡ, ಪಾಪದ ಜೀವನ, ಲೋಕದ ಜೀವನ ಬೇಡ.
ದೇವರಿಗಾಗಿ ನಾನು ಜೀವಿಸುವೆ ಎಂಬುದಾಗಿ ಒಪ್ಪಿಸಿಕೊಡುತ್ತೇವೆ ಸ್ವಾಮಿ. ನಿಮ್ಮ ಕೈಯಲ್ಲಿ ನಮ್ಮನ್ನು ಒಪ್ಪಿಸಿಕೊಡುತ್ತೇವೆ. ನಿಮಗಾಗಿ ಜೀವಿಸುವುದಕ್ಕೆ ನಮ್ಮನ್ನು ಒಪ್ಪಿಸಿಕೊಡುತ್ತೇವೆ. ಇರುವ ಆತನಾಗಿ ಇರುವ ದೇವರೇ, ನಿನ್ನ ಕೂಗಿಗೆ ನಾವು ಓಗೊಡುತ್ತಾ ಇದ್ದೇವೆ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್. ಹಲ್ಲೆಲೂಯಾ. ಪ್ರಿಯ ಸಹೋದರ ಸಹೋದರಿಯರೇ, ಮೋಶೆ ಮಾಡಿದ ತೀರ್ಮಾನ, ಮೋಶೆ ಮುಖಾಂತರ ದೊಡ್ಡ ಕಾರ್ಯಗಳು ನಡೆಯಿತು. ಲಕ್ಷಾಂತರ ಜನರು ಹಲ್ಲೆಲೂಯ ವಾಗ್ದಾನದ ದೇಶಕ್ಕೆ ಮುಟ್ಟುವ ಹಾಗೆ, ಅಂದರೆ ದೇವರ ಉದ್ದೇಶ ನೆರವೇರಿತು ಎಂಬುದಾಗಿ ನಾವು ನೋಡುತ್ತಾ ಇದ್ದೇವೆ. ಅದೇ ರೀತಿ ನಿಮ್ಮ ಜೀವನದಲ್ಲಿ ದೇವರ ಉದ್ದೇಶ ನೆರವೇರಬೇಕಾ? ದೇವರ ಸೇವೆಯನ್ನು ಮಾಡಬೇಕಾ? ನೀವು ತೀರ್ಮಾನ ಮಾಡಿಕೊಳ್ಳ್ರಿ. ಲೋಕನ ದೇವರ ಉದ್ದೇಶನ ಎಂಬುದಾಗಿ ತೀರ್ಮಾನ ಮಾಡುವಾಗಲೇ ದೇವರು ನಿಮ್ಮನ್ನು ನಡೆಸಲು ಶುರು ಮಾಡುತ್ತಾರೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.